Morning and welcome to another video. ಇವತ್ತು ನಾನೊಂದು ಬೇರೆ, ಇವತ್ತು ಸಂಡೇ, ಬೇರೆ ಒಂದು ಪ್ಲೇಸಿಗೆ ಹೋಗೋದು ಅಂತ ಪ್ಲ್ಯಾನ್ ಮಾಡಿದ್ದೇನೆ. ಸೊ ಅಲ್ಲಿ ಪ್ಲೇಸ್ ಏನು ವಿಶೇಷತೆ ಆದಮೇಲೆ ಟೆಂಪಲ್, ಎಸ್ ನಾನು ಹೋಗ್ತಾ ಇರೋದು ಕೂಡ ಒಂದು ಟೆಂಪಲ್ಗೆ. ಆ ಟೆಂಪಲ್ ಯಾವಾಗ ಸ್ಟಾರ್ಟ್ ಆಯಿತು, ಏನು ಕತೆ ಅಂತಂತೆಲ್ಲ ಒಂದು ವ್ಲೋಗ್ ಮಾಡುವ ಅಂತ. ಆಮೇಲೆ ಈಗ ನಾನು ಜಾಗಿಂಗ್ ಬಂದೇನೆ ಕರೆಂಟ್, ಯಾವಾಗಲೂ ಬರೋದಿಲ್ಲ, ವೀಕ್ಲಿ ಮನಸ್ಸಾದರೆ ಬೆಳಿಗ್ಗೆ ಬೇಗ ಎದ್ದರೆ ಎಲ್ಲ ಬರ್ತೇನೆ. ಇವತ್ತು ಸಂಡೇ, ಇವತ್ತು ಅಲ್ಲಿಗೆ ಹೋಗ್ಲಿಕ್ಕೆ ಉಂಟು ಅಂತ ಹೇಳಿ ಸ್ವಲ್ಪ ಬೇಗ ಎದ್ದಿದ್ದೇನೆ. ಸೊ that's why ಸ್ವಲ್ಪ ಜಾಸ್ತಿ ಬೇಗ ಆಗಿದೆ, ಹಾಗೆ ಜಾಗಿಂಗ್ ಬಂದಿದ್ದೇನೆ. ಎಸ್, ಕೇಳ್ತಾ ಇರ್ಬೋದು ನವಿಲು ಕೂಗ್ತಾ ಇದೆ. ನಮ್ಮ ಈ ಇದು ದಾರನ ಕುಕ್ ಅಂತ ಹೇಳಿ ವಿಲೇಜ್ ನೋಡ್ಬೋದು, ಎಲ್ಲ ಗುಡ್ಡ ಎಲ್ಲ ಬ್ಯಾಕ್ ಸೈಡ್. ಸೊ ಇಲ್ಲೆಲ್ಲ ಪ್ರಾಣಿಗಳೆಲ್ಲ ಇರ್ತದೆ, ವೈಲ್ಡ್ ಬೋರ್ ಎಲ್ಲ ನೋಡಲಿಕ್ಕೆ ಸಿಗ್ತಾ ಇರ್ತದೆ. ಆಮೇಲೆ ಇದೇ ನವಿಲು. ಆಮೇಲೆ ಒಮ್ಮೆ ಫುಲ್ ನ್ಯೂಸ್ ಆಗಿತ್ತು ನೋಡಿ, ಚಿರತೆ ಬಂತು, ಆಮೇಲೆ ಶಾಂತಿಗೋಡ್ ಸೈಡಿಂದ ಈ ಕಡೆ ಪಂಜಿಗ ಸೈಡಿಗೆ ಆನೆ ಬಂತು ಅಂತೆಲ್ಲ. So this locality covers that. Chikmudnur village ಅಂತ ಹೇಳಿ, ಪುತ್ತೂರು ತಾಲೂಕಲ್ಲಿ. ಎಸ್, ನಂದು ಕರೆಂಟ್ ಈಗ ಥರ್ಡ್ ಸೆಮಿಸ್ಟರ್ ಕೂಡ ಸ್ಟಾರ್ಟ್ ಆಗಿದೆ. ವೀಡಿಯೋಸ್ ತುಂಬ ದಿನದಿಂದ ಮಾಡಿರಲಿಲ್ಲ, ಯಾಕಂತ ಹೇಳಿದರೆ ಬೈಕ್ ಸ್ಕಿಡ್ ಆಗಿ ಬಿದ್ದು ಸ್ವಲ್ಪ ಬೋನ್ ಕ್ರ್ಯಾಕ್ ಎಲ್ಲ ಆಗಿ ಸ್ವಲ್ಪ ಬೆಡ್ ರೆಸ್ಟ್ ಹೇಳಿದರು. ಈಗ 4 ಮಂತ್ಸ್ ಆಗ್ತಾ ಬಂತು. ನಾನು ಹಾಸ್ಪಿಟಲ್ ಸೇರಿ ಎಲ್ಲ ಬಿದ್ದು ಆಪ್ರೇಷನ್ ಎಲ್ಲ ಆಗಿ, ಆ್ಯಂಡ್ then after 2 months ಇನ್ನೂ ಕೂಡ ಇದು ಸ್ಟೀಲ್ ಪ್ಲೇಟನ್ನು ಕೂರಿಸಿದ್ದಾರೆ ಬೋನ್ ಜಾಯ್ನ್ ಆಗಲಿಕ್ಕೋಸ್ಕರ. ಸೊ ಅದನ್ನು ಕೂಡ ತೆಗಿಸ್ಲಿಕ್ಕೆ ಉಂಟು. ಹಾಗೆ ಅಪರೂಪಕ್ಕೊಂದು ವೀಡಿಯೋ ಮಾಡಿ ಬಿಡ್ತಾ ಇರೋದು ವ್ಲಾಗ್ ಅಂತ. ಲಾಸ್ಟ್ ಟೈಮಲ್ಲಿ 3 ಎಕ್ಸಾಮ್ಸ್ ಕೂಡ ಬಿಟ್ಟಿದ್ದೇನೆ, ಅಂದರೆ ಬರೀಲಿಕ್ಕೆ ಆಗ್ತಿರ್ಲಿಲ್ಲ. So that's why maths and 2 lab ಬಿಟ್ಟಿದ್ದೇನೆ. Java lab ಮತ್ತು data structure lab using C, ಆ ಲ್ಯಾಬ್ ಎರಡನ್ನು ಬಿಟ್ಟಿದ್ದೇನೆ. ಸೊ ನೋಡಬೇಕು, ಇನ್ನು ಈ ಸೆಮ್ಮಲ್ಲಿ ಕವರ್ ಮಾಡಲಿಕ್ಕೆ ಆಗೋದಿಲ್ಲ, ನೆಕ್ಸ್ಟ್ ಕಮಿಂಗ್ ಸೆಮ್ಮಲ್ಲಿ ಅದನ್ನು ಕವರ್ ಮಾಡಬೇಕು. ಹಾಗೆ ಖಾಲಿ ರೋಡ್, ಬೆಳಿಗ್ಗೆ ಬೆಳಿಗ್ಗೆ ಯಾರು ಜನವೇ ಇರೋದಿಲ್ಲ ರೋಡಲ್ಲೆಲ್ಲ. ಆ್ಯಂಡ್ ಪ್ರಾಬ್ಲಮ್ ಏನಂತಂದರೆ ನಾಯಿಗಳದ್ದು ಓಡಿಸ್ತಾ ಬಂದುಬಿಡುತ್ತೆ, ಯಾವ ಸೈಡಿಂದ ಬರ್ತದೆ ಅಂತ ಹೇಳಿ ಆಗೋದಿಲ್ಲ. ಇನ್ನಂತೂ ಒಂದು 3 ನಾಯಿ ಅಟ್ಯಾಕೇ ಮಾಡಿತ್ತು. ಸೊ that's why ನನಗೂ ತುಂಬ ಹೆದರಿಕೆ ಆಯಿತು, ಓ ಏನು ಮಾಡೋದು, ಕೈಯಲ್ಲಿದ್ದ ಮೊಬೈಲನ್ನೇ 2-3 ಸರ್ತಿ ಹಿಡ್ಕೊಂಡು ಬೀಸಿದೆ. ಸೊ ಓಡಿಬಿಡ್ತು, ಅದೊಂದು ಚಾನ್ಸ್. ಆಮೇಲೆ ಒಂದು ಸರ್ತಿ ಒಂದು ನಾಯಿ ಅಂತೂ ಏನು ಬೀಸಾಡಿದ್ರು ಪುನಃ ಪುನಃ ಎದುರೇ ಬರ್ತಾಯಿತ್ತು. ಸೊ ತುಂಬ ಹೆದರಿಕೆ ಆಗ್ತದೆ. ಎಸ್, ನಾಯಿ ಅಂತ ಹೇಳಿದರೆ ಕೇರ್ ಮಾಡಬೇಕು, ಪ್ರೀತಿ ಮಾಡಬೇಕು. ಅದು ಪೆಟ್ ಅಂತ ಹೇಳಿದರೆ ಎಲ್ಲರಿಗೂ ಕೇರ್ ಎಲ್ಲ ಇರ್ತದೆ, that's another thing. But ಈ ಸ್ಟ್ರೀಟ್ ಡಾಗ್ಸನ್ನು ಮ್ಯಾನೇಜ್ ಮಾಡೋದಂತೂ ತುಂಬ ಕಷ್ಟ. ಅದರಲ್ಲೂ ಕೆಲವು ನಾಯಿಗಳಂತೂ ತುಂಬ ಪಾಪ ಇರುತ್ತೆ ಬಿಡಿ. ಕೆಲವು ನಾಯಿಗಳಂತೂ ಹೇಳ್ದಂಗೆ ಕೇಳೋದು ಇಲ್ಲ, ನಮಗೂ ಏನು ಮಾಡೋಕ್ಕಾಗಲ್ಲ. That's any ಆ ಟೈಮಲ್ಲಿ ಏನು ಮಾಡೋದು ಅಂತ ಗೊತ್ತಾಗೋದಿಲ್ಲ, ಕೈಗೆ ಸಿಕ್ಕಿದ್ದನ್ನೆಲ್ಲ ಹಿಡ್ಕೊಂಡು ಬಿಸಾಡ್ತಾ ಇರೋದೇ. ಬಸ್ಸಲ್ಲಿ ಹೋಗೋದು ಅಂತ ಪ್ಲ್ಯಾನ್ ಮಾಡಿದ್ವಿ, ಆಮೇಲೆ ಬಸ್ ಯಾಕೋ ಬೇಡ ಅನ್ನಿಸ್ತಾ ಇತ್ತು. ಸೊ ಸ್ಕೂಟ್ರಲ್ಲಿ ಹೋಗೋದು ಅಂತ ಪುನಃ ಪ್ಲ್ಯಾನ್ ಮಾಡಿದ್ವಿ. ಈಗ ಸ್ಕೂಟ್ರಲ್ಲೂ ಹೇಗೆ ಹೋಗೋದು, ಫುಲ್ ಕ್ಲೌಡಿ ಆಗಿದೆ. ಫೈನಲ್ ನಂದು ಜಾಗಿಂಗ್ ಆಯಿತು. ಜಾಗಿಂಗ್ ಎಲ್ಲ ಕಂಪ್ಲೀಟ್ ಮಾಡಿ ಸೀದಾ ಬಂದು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಇನ್ನು ಹೊರಡಬೇಕು ಟೆಂಪಲ್ಗೆ. ಸೊ ಏನು ವಿಷಯ ಹೇಳಬೇಕು ಅಂದ್ಕೊಂಡೆ ಅಂದರೆ, ನಾ ಶಾರ್ಟ್ ಮೂವಿ ಮಾಡೋದು ಅಂತ ಹೇಳಿ ಇದೇ ಚಾನಲಲ್ಲಿ ಹೇಳಿದ್ದೆ ಒಮ್ಮೆ. ಸೊ ಆ ಶಾರ್ಟ್ ಮೂವಿ ಮಾಡಿ ಈಗ ತುಳು ಲ್ಯಾಂಗ್ವೇಜಲ್ಲಿ 15K and Kannada ಲ್ಯಾಂಗ್ವೇಜಲ್ಲಿ 3.9K views ಆಗಿದೆ. ಸೊ ಯಾರೆಲ್ಲ ಮೂವಿ ನೋಡಿಲ್ಲ ಪ್ಲೀಸ್ ಹೋಗಿ ನೋಡ್ಕೊಂಡು ಬನ್ನಿ. ತ್ರಿಶೂಲ್ ಫಿಲಮ್ಸ್ ಅಂತ ಯೂಟ್ಯೂಬ್ ಚಾನಲಲ್ಲಿ ಆ ಮೂವಿ ರಿಲೀಸ್ ಆಗಿರೋದು. ನಾನು ಅದರ ಲಿಂಕನ್ನು ಕ್ಯಾಪ್ಷನಲ್ಲಿ ಕೂಡ ಹಾಕಿರ್ತೇನೆ. ಆ್ಯಂಡ್ ಅದೇ ಆ ಮೂವಿ ರಿಲೀಸ್ ಆಯಿತು ಅಂತ ಹೇಳಬೇಕು ಅಂದ್ಕೊಂಡಿದ್ದೆ. ಅಂದರೆ ಫಸ್ಟ್ ವೀಡಿಯೋ ನಾನು ಅದೇ ಮಾಡಿದ್ದು ಇದೇ ಚಾನಲಲ್ಲಿ. ಆ್ಯಂಡ್ ಅದನ್ನು ಡಿಲೀಟ್ ಮಾಡಿದ್ದೇನೆ I think. ಅಂದರೆ ವ್ಯೂಸ್ ಇಲ್ಲ, ವ್ಯೂಸ್ ಯಾವುದಕ್ಕೂ ಇಲ್ಲ I think ಇಲ್ಲ. ಹಾಕಿರೋ ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡ್ತಾ ಬಂದಿದ್ದೆ. ಅಂದರೆ ಅದು ಅಷ್ಟು ಅನ್ಕಂಫರ್ಟೇಬಲ್ ಫೀಲ್ ಆಗುತ್ತೆ ಯಾರಾದರೂ ನೋಡುವಾಗ. ಆ್ಯಂಡ್ ಯಾ, ಸೊ ಅದನ್ನೆಲ್ಲ ಡಿಲೀಟ್ ಮಾಡ್ತಾ ಬಂದಿದ್ದೇನೆ. So <laughs> this is the another start. ಅಂದರೆ ಒಂದು 1 ಇಯರ್ ಆಯಿತು ಕಾಣುತ್ತೆ. ಸೊ ಅದಾದಮೇಲೆ ಪುನಃ ಈಗ ವ್ಲಾಗ್ ಮಾಡಲಿಕ್ಕೆ ಶುರು ಮಾಡಿದ್ದು. ಆ್ಯಂಡ್ ಕೆಲವೆಲ್ಲ ವ್ಲಾಗ್ಸ್ ಇತ್ತು I think, Chamadka ಫಾಲ್ಸಿಗೆ ಹೋಗಿರೋದು ಆ ಥರ ಎಲ್ಲ, ಅದನ್ನೆಲ್ಲ ಡಿಲೀಟ್ ಮಾಡಿ ನೋಡುವ, ಇನ್ನೂ ಪ್ಲೇಸನ್ನು ಕವರ್ ಮಾಡ್ತಾ ಹೋಗುವ. I think ಯಾವಾಗಲೂ ಹೋಗ್ಲಿಕ್ಕಾಗುತ್ತೋ ಗೊತ್ತಿಲ್ಲ. Monthly 1 or 2 videos ಎಲ್ಲ ಬಿಡ್ಬೋದು. ಹಾಗೆ ಇನ್ನೂ ಟೆಂಪಲ್ಗೆ ಹೊರಡಬೇಕು. ಸೊ ಟೆಂಪಲಲ್ಲಿ ಸಿಗುವ. ನಾವೀಗ ದೇವಸ್ಥಾನದ ಬೇಸ್ಮೆಂಟ್ಗೆ ರೀಚ್ ಆಗಿದ್ದೇವೆ. ನಾವು ಹೋದದ್ದು ಥ್ರೂ ಪುತ್ತೂರು. ಪುತ್ತೂರಿಂದ 22 ಕಿಲೋಮೀಟರ್ಸ್ ಹನುಮಗಿರಿಗೆ ಇರುವಂಥದ್ದು. ಆ್ಯಂಡ್ ಪುತ್ತೂರಿಂದ ನಮ್ಮ ಮನೆಗೆ ಸಾಧಾರಣ ಒಂದು 7 ಕಿಲೋಮೀಟರ್ ಇದೆ. ಒಂದು ಗಂಟೆಯ ಸಮಯ ನಾವು ಟ್ರಾವೆಲ್ ಮಾಡಲಿಕ್ಕೆ ತಗೊಂಡಿದ್ದೇವೆ. ಆಮೇಲೆ ಪುತ್ತೂರಿಂದ ಈಶ್ವರಮಂಗಲ ಬಸ್ ಆರ್ ಗಾಳಿಮುಖ ಬಸ್, ಇದೆರಡು ಯಾವ್ದು, ಈ ಎರಡು ಬಸ್ಗಳಲ್ಲಿ ಹೋದರೆ ಈಶ್ವರಮಂಗಲ ಅಂತ ಹೇಳಿ ಅಲ್ಲಿ ಇಳಿಸ್ತಾರೆ. ಹೋಗಿ ತಲುಪಿ ಗಾಡಿಯನ್ನು ಪಾರ್ಕ್ ಮಾಡಿ ಸ್ಟ್ರೈಟ್ ಒಳಗೆ ಹೋದ ಕೂಡಲೇ ಫಸ್ಟಿಗೆ ಲೆಫ್ಟಲ್ಲಿ ಸ್ಟ್ರೈಟಾಗಿ ತುಂಬ ಚೆನ್ನಾಗಿ ರಾಮಾಯಣದ ಕೆತ್ತನೆಗಳನ್ನು ಮಾಡಿದ್ದಾರೆ. ಅಪ್ಪ ಹೇಳ್ತಾ ಇದ್ರು ಅದು ಅಲ್ಲಿಗೆ ಬಂದು ಕೆತ್ತನೆ ಮಾಡಿರುವಂಥದ್ದು ಅಂತ. ಇದರಲ್ಲಿ ಪುತ್ರಕಾಮೇಷ್ಟಿಯಿಂದ ರಾಮನ ಪಟ್ಟಾಭಿಷೇಕದವರೆಗೆ ಎಲ್ಲ ಕೆತ್ತನೆಗಳನ್ನು ತುಂಬ ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ.
ರಾಮಾಯಣ ಮಾತ್ರವಲ್ಲ, ಅಲ್ಲಿ ರಾಮಾಯಣವನ್ನು ಬಿಟ್ಟು ಆ ಹನುಮಂತನ ಬಾಲಲೀಲೆಗಳೇನಿದ್ದಾವೆ ಹಾಗೂ ಹನುಮಂತನ ಸಾಹಸಗಳು ಏನು ಇತ್ತು ಹಾಗೂ ಹನುಮಂತನ ಜೀವನದಲ್ಲಿ ಎದುರಿಸಿದಂತಹ ವಿಚಾರಗಳು ಅಲ್ಲಿ ಕಲ್ಲಿನಲ್ಲಿ ಕೊರೆದು ಸ್ಥಾಪಿಸಿದ್ದಾರೆ. ತುಂಬ ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ಇನ್ನು ಇಲ್ಲಿಯ ಸ್ಥಳ ಪುರಾಣಕ್ಕೆ ಬರುವುದಾದರೆ, ಒಂದು ದಿನ ಶಿವಪಾರ್ವತಿಯರು ಭೂಲೋಕದಲ್ಲಿ ವಿಹರಿಸುತ್ತಾರೆ. ಆ ಸಂದರ್ಭದಲ್ಲಿ ಅವರೀರ್ವರಲ್ಲಿ ಉಂಟಾದ ಸಂಯೋಗದ ಶಕ್ತಿಯನ್ನು ತಪಸ್ವಿನಿಯಾದ ಅಂಜನಾದೇವಿಯಲ್ಲಿ ನಿಕ್ಷೇಪಿಸಲು ವಾಯುದೇವನನ್ನು ಕರೆದು ತಮ್ಮ ಶಕ್ತಿಯನ್ನು ಆತನ ಕೈಗೆ ನೀಡಿ ಕಳುಹಿಸುತ್ತಾರೆ. ವಾಯುದೇವನ ಕೃಪೆಯಿಂದ ಅಂಜನಾದೇವಿಯ ಕಂದ ಆಂಜನೇಯನು ಶ್ರೀರಾಮನ ಬಂಟನಾಗಿ ಯುದ್ಧಕಾಂಡದ ಸಂದರ್ಭ ಸಂಜೀವಿನಿ ಪರ್ವತವನ್ನು ತರುವಾಗ ಅದರ ತುಂಡೊಂದು ಭೂಮಿಗೆ ಬೀಳುತ್ತದೆ. ಅದು ವಸುಮಹರ್ಷಿಯ ತಪೋಭೂಮಿಯಲ್ಲಿ ಬಿದ್ದು ಮುನಿ ಅದರಡಿಯಲ್ಲಿ ಸಿಲುಕಿಕೊಳ್ಳುತ್ತಾರೆ. ಸಂಜೀವಿನಿ ಪರ್ವತವನ್ನು ಮರಳಿಸುವಾಗ ಅದರಲ್ಲೊಂದು ಭಾಗ ಕಡಿಮೆಯಾಗಿದೆ ಎಂದು ಕಂಡುಬಂದು ಆಂಜನೇಯ ಅದನ್ನು ಹುಡುಕುತ್ತಾ ವಸುಮಹರ್ಷಿಯ ತಪೋಭೂಮಿಯ ಬಳಿ ಬರುತ್ತಾನೆ. ಶಾಕಿನಿ ಡಾಕಿನಿಯರನ್ನು ನಿಗ್ರಹಿಸಿ ಋಷಿಯ ಅನುಗ್ರಹಕ್ಕೆ ಪಾತ್ರನಾಗಿ ಅಲ್ಲಿ ನೆಲೆಸುತ್ತಾನೆ. ಮುಂದೆ ಆ ಪ್ರದೇಶವೇ ಹನುಮಗಿರಿಯಾಗುತ್ತದೆ.
ಇಲ್ಲಿ ನಿಜವಾಗಿ ಸಹ ತುಂಬ ಜೋರಾಗಿ ಮಾತಾಡಲಿಕ್ಕೆ ಧೈರ್ಯ ಬರ್ತಾ ಇಲ್ಲ. ಹಾಗೆ ಈಗ ಬಂದು ಬಂದು ಸೀದಾ ಪಂಚಮುಖಿ ಆಂಜನೇಯನ ದರ್ಶನ ಆಗಿ ಈಗ ಕೋದಂಡರಾಮನ ಸನ್ನಿಧಿಗೆ ಹೋಗ್ತಾ ಇದ್ದೇನೆ. ಆ್ಯಂಡ್ ಆ ದೇವರದ್ದು ದೇವಸ್ಥಾನದಲ್ಲಿ ವೀಡಿಯೋ ಮಾಡಲಿ ಯಾಕಂತ ಹೇಳಿದರೆ ಅದು ತುಂಬ ಅಷ್ಟು ಕರೆಕ್ಟ್ ಆಗೋದಿಲ್ಲ, ನನಗೂ ಏನೂ ಸಮಾಧಾನ ಇಲ್ಲ. ಆ್ಯಂಡ್ ವಿಶೇಷ ಏನಂತ ಹೇಳಿದರೆ, ಇಲ್ಲಿ ಪಂಚಮುಖಿ ಆಂಜನೇಯ ದೇವಸ್ಥಾನ ಅಂದರೆ ಅದು ಓಪನ್ ಆಗಿರುವಂಥದ್ದು, ಮೇಲೆ ಮೇಲ್ಛಾವಣಿಯನ್ನು ಮಾಡಿಬಿಟ್ಟಿದ್ದಾರೆ. ಮೇಲ್ಛಾವಣಿಯನ್ನು ಮಾಡಿರುವಂಥದ್ದು ನನ್ನ ಅಪ್ಪ, ಅಂದರೆ ಅವರು ಇಲ್ಲಿ ಅದರ ಮೇಲ್ಛಾವಣಿಯ ಕೆಲಸಕ್ಕೆಲ್ಲ ಬಂದಿದ್ದರು. ಹಾಗೆ ದೇವಸ್ಥಾನಕ್ಕೆ ಹೇಗೆ ಹೋಗ್ತಾ ಇದ್ದೇವೆ ಅಂತ ಹೇಳುವಾಗ ಅವರು ಕೂಡ ನಮ್ಮ ಜೊತೆಯಲ್ಲಿ ಬಂದಿದ್ದಾರೆ. ತಂದೆ ಹಾಗೂ ತಂಗಿ ಕೆಳಗಿದ್ದಾರೆ. ಸೊ ನಾನು ಇಲ್ಲಿ ಹತ್ಕೊಂಡು ಮೇಲೆ ಬರ್ತಾ ಇದ್ದೇನೆ. ಬಂದು ಬಂದು ಕೋದಂಡರಾಮ ಸನ್ನಿಧಿಗೆ ರೀಚ್ ಆಗಿದ್ದೇನೆ.
ಇಲ್ಲಿ ಪ್ಲೇ ಗ್ರೌಂಡ್ ಕೂಡ ಇದೆ. ಹಾಲಿಡೇಸಲ್ಲೆಲ್ಲ ಬಂದರೆ ಮಕ್ಕಳಿಗೂ ಎಲ್ಲ ಚಂದ ಆಟ ಆಡ್ಬೋದು.
ಇಲ್ಲಿ ಬರಬೇಕಾದ್ರೆ ಇಲ್ಲಿದ್ದು ಸ್ಥಳಗಳು ನಾನು ತುಂಬ ಯೂಟ್ಯೂಬಲ್ಲೆಲ್ಲ, ಸಾರಿ ಗೂಗಲಲ್ಲೆಲ್ಲ ತುಂಬ ಹುಡುಕಿದೆ, ಬಟ್ ಎಲ್ಲೂ ಸಿಗಲಿಲ್ಲ. ಇಲ್ಲಿ ನೋಡಿದರೆ ಇಲ್ಲೇ ಚೆನ್ನಾಗಿ ಬರೆದಿದ್ದಾರೆ ಸ್ಥಳ ಪುರಾಣ, ಏನೇನಾಗಿದೆ ಏನೇನು ವಿಷಯ ಅಂತ. ಇಲ್ಲೇನು ಮೊದಲು ಯುದ್ಧದ ಟೈಮಲ್ಲಿ ಹನುಮಂತ ಸಂಜೀವಿನಿ ಪರ್ವತವನ್ನು ಎತ್ಕೊಂಡು ಹೋಗಬೇಕಾದ್ರೆ ಅದರದೊಂದು ಬಿಡಿ ಭಾಗ ಇಲ್ಲಿ ಬಿದ್ದಿತ್ತಂತೆ. ಸೊ ಇಲ್ಲಿ ಬಿದ್ದ ನಂತರದಲ್ಲಿ ಹನುಮ ಇಲ್ಲಿ ಅಂದರೆ ಅದು ಪುನಃ ತಗೊಂಡೋಗಿ ಅಲ್ಲಿ ಇಡಬೇಕಾದ್ರೆ ಅದರದೊಂದು ಬಿಡಿ ಭಾಗ ಎಲ್ಲ ಬಿದ್ದಿದೆ ಅಂತ ಹುಡುಕೊಂಡು ಬರಬೇಕಾದ್ರೆ ಇಲ್ಲಿ ಬಿದ್ದಿರುತ್ತೆ. ಸೊ ಇಲ್ಲಿ ಯಾರೋ ಋಷಿಮುನಿ ಇರ್ತಾರಂತೆ, ಅವರ ಅನುಗ್ರಹದಿಂದ ಹನುಮಂತ ಇಲ್ಲಿ ನೆಲೆಯಾಗಿದ್ದಾನೆ ಅಂತ ಅದರಲ್ಲಿ ಬರೆದಿದೆ. ಆಮೇಲೆ ನೆಕ್ಸ್ಟ್ ಇಲ್ಲೇ ಏನೋ ಒಂದು ಆರ್ಮಿ ಅವ್ರದ್ದೇನೋ ಸ್ಮಾರಕ ಇದೆ ಅಂತೆ, ಸೊ ಅಲ್ಲಿಗೆ ಹೋಗಬೇಕು. ನಾನು ಇಲ್ಲಿ ಅಮರಗಿರಿಯಲ್ಲಿ ನಿಂತಿದ್ದೇನೆ. ಇದು ಯೋಧರಿಗಾಗಿ ಕಟ್ಟಿದಂತಹ ಸ್ಮಾರಕ. ಇಲ್ಲಿ ಒಂದು ಸಣ್ಣ ಮಂದಿರ ಇದೆ. ಅದರೊಳಗೆ ಸುಮಾರು ಸ್ವಾತಂತ್ರ್ಯ ಹೋರಾಟಗಾರರ ಚಿತ್ರಪಟಗಳನ್ನು ಪೇಂಟಿಂಗ್ ಮಾಡಲಿಕ್ಕಾಗಿದೆ. ಆ ಪೇಂಟಿಂಗ್ is like photo ಥರನೇ ಇದೆ. ಕ್ಯಾನ್ವಾಸ್ ಮೇಲೆ ತುಂಬ ಚೆನ್ನಾಗಿ ಪೇಂಟಿಂಗ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿಗೆ ಬರಬೇಕಾದ್ರೆ government holidays Saturday and Sunday ಆ ಮೂರೇ ದಿನ ಬರೋಕ್ಕಾಗೋದು. ಉಳಿದ ದಿನಗಳಲ್ಲಿ ಇದು ಬಂದಾಗಿರುತ್ತೆ. ತುಂಬ ಕ್ಲೌಡಿ ಇದೆ ಇವತ್ತು, ಸೊ ಅಷ್ಟೇನು ಬಿಸಿಲು ಕಾಣ್ತಾ ಇಲ್ಲ. ನೋಡ್ತಾ ಇರ್ಬೋದು ಇಲ್ಲಿ ಫುಲ್ ಕ್ಲೌಡಿ. ಸೊ ಚಾನ್ಸ್ ಮಳೆ ಬರಲಿಲ್ಲ ಇಷ್ಟರ ತನಕ, ಇನ್ಮೇಲೆ ಬರ್ಬೋದು ಗೊತ್ತಿಲ್ಲ. ತುಂಬ ಮೋಡ ಹಾಕಿದೆ. ಸೊ ಆ್ಯಂಡ್ ಇಲ್ಲಿ ತುಂಬ ಮಂಗಗಳಿದ್ದಾವೆ. ಬರಬೇಕಾದ್ರೆ ಏನಾದ್ರು ಹಿಡ್ಕೊಂಡು ಬನ್ನಿ, ಅವಕ್ಕೆ ಏನಾದರೂ ತಿನ್ನೋಕ್ಕೆ ಸಿಗುತ್ತೆ. ಚೆನ್ನಾಗಿದೆ, ತುಂಬ ಪೀಸ್ಫುಲ್ ಅನಿಸುತ್ತೆ ಇಲ್ಲಿ. ಆ್ಯಂಡ್ ಟೆಂಪಲ್ ಕೂಡ ಅಷ್ಟೇ, ಪಾಸಿಟಿವ್ ವೈಬ್ಸ್ ತುಂಬ ಚೆನ್ನಾಗಿದೆ. ಟೆಂಪಲ್ ಒಳಗಡೆ ವೀಡಿಯೋ ಮಾಡೋ ಹಾಗಿಲ್ಲ, ಆ್ಯಂಡ್ ಹೊರಗಡೆ ವೀಡಿಯೋಸ್ ಫೋಟೋಸ್ ಏನು ಬೇಕಾದ್ರೂ ತಗೋಬೋದು. ತುಂಬ ಚೆನ್ನಾಗಿದೆ ಬೆಟ್ಟ ಗುಡ್ಡ ಎಲ್ಲ. ಈ ಅಮರಗಿರಿಯಲ್ಲಿ ಇದು ಗಾರ್ಡನಿಂಗ್ ಕೂಡ ಅಷ್ಟೇ ಚೆನ್ನಾಗಿದೆ.
ಇದು ಇವತ್ತಿನ ವಿಡಿಯೋ ಹೇಗೆ ಅನಿಸ್ತು ಕಮೆಂಟ್ ಮಾಡಿ. ಆ್ಯಂಡ್ I ತುಂಬ ಕಡೆ ಕ್ಯಾಮರಾ ಕರೆಕ್ಟಾಗಿ ಹಿಡಿದಿಲ್ಲ, ಶೇಕ್ ಆಗಿದೆ. ಆ್ಯಂಡ್ ಇನ್ಫಾರ್ಮೇಷನ್ ಕೊರತೆಯೂ ತುಂಬ ಇರ್ಬೋದು. ಸೊ ಅದ್ರ ಬಗ್ಗೆ ಎಲ್ಲ ಕಮೆಂಟ್ ಮಾಡಿ. ಟೆಂಪಲ್ ಯಾವಾಗಲೂ ಓಪನ್ ಇರುತ್ತೆ, ಆದರೆ ಅಮರಗಿರಿಗೆ ಹೋಗಬೇಕಾದ್ರೆ government holidays or Saturday Sunday ಇದನ್ನು ನೋಡಿಕೊಂಡೇ ಹೋಗಬೇಕಾಗುತ್ತೆ, ಅವತ್ತು ಮಾತ್ರ ಓಪನ್ ಇರೋದು. ಅದೇ ಆಮೇಲೆ ಅಲ್ಲಿದ್ದು ಗ್ರೀನರಿ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇನ್ನೊಂದು ಏನಂದರೆ, ಅಲ್ಲಿ ಟೆಂಪಲ್ಗೆ ನೈಟ್ ಹೋಗೋದಾದರೆ, ನೈಟ್ ಹೋದರೆ ಅಲ್ಲೆಲ್ಲ ಫುಲ್ಲು ಗಾರ್ಡನಿಂಗ್ಸ್ಗೆಲ್ಲ ಲೈಟೆಲ್ಲ ಹಾಕಿ ತುಂಬ ಚೆನ್ನಾಗಿರುತ್ತೆ ಅಂತ ಅಪ್ಪ ಹೇಳ್ತಾಯಿದ್ರು. ಅಂದರೆ ನೈಟ್ ಹೋಗೋದಿದ್ದರೆ, ನೈಟ್ ಬಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಸೊ ನೈಟ್ ಹೋಗೋರು ನೈಟ್ ಹೋಗ್ಬೋದು. ಸೊ ಇದು ಇವತ್ತಿನ ವಿಡಿಯೋ. ಒಂದು ಒಳ್ಳೆ ಕಂಟೆಂಟ್ ಜೊತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬೈ.